ನಮಸ್ತೆ ಸ್ನೇಹಿತರೆ, ಈ ರೋಡ್ ನೋಡ್ತಾ ಇದ್ರೆ ರೋಡ್ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ, ಒಂದು ಪ್ರಾಪರ್ಟಿ ಸೇಲ್ಗಿದೆ. ಇದು ಇದೇ ಪ್ರಾಪರ್ಟಿ ಅದು. ಇದು ನಮ್ಮದೇ ಓನ್ ಲ್ಯಾಂಡ್. ನೋಡಿ, ವಿಡಿಯೋದಲ್ಲಿ ಎಷ್ಟು ಕಾಣಿಸ್ತಾ ಇದೆಯಲ್ಲ ಅಷ್ಟಾಗಲ ಇದೆ ಇದು. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ, 2 ಎಕರೆ 25 ಗುಂಟೆ ಬರುತ್ತೆ ಇದು. Road east facing entry, road ಬಂದು ಒಂದು 70 ಫೀಟ್ ಬರುತ್ತೆ. ಈ ಪ್ರಾಪರ್ಟಿ ಸ್ವಲ್ಪ ಎಂಪ್ಟಿ ಲ್ಯಾಂಡ್ ಜಾಸ್ತಿ ಇದೆ, ಸ್ವಲ್ಪ ತೆಂಗಿನ ಮರಗಳಿದೆ ನೋಡಿ. ಅಕ್ಕಪಕ್ಕೆಲ್ಲ ತುಂಬ ಒಳ್ಳೆ ನೀರು ಬೆಲ್ಟಿ ಇರುವಂಥ ಏರಿಯಾ. ಅಕ್ಕಪಕ್ಕ ಎಲ್ಲ ಒಳ್ಳೆ ಬೋರ್ವೆಲ್ ಹಾಕಿಸ್ಕೊಂಡು ಒಳ್ಳೆ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ರೋಡ್ ಫೇಸಿಂಗ್ಗೆ ಇದೇನು ಇದು ಎಂಪ್ಟಿ ಲ್ಯಾಂಡ್ ಮಾತ್ರ ಕಾಣಿಸ್ತಾ ಇದೆಯಲ್ಲ, ಅಷ್ಟು ವಿಡ್ತ್ ಬರುತ್ತೆ. ಸೊ ಒಳಗಡೆ ನೋಡಿ, ಇದೇ ಲ್ಯಾಂಡ್ ಅದು. 2 ಎಕರೆ 25 ಗುಂಟೆ. ಈ ಲ್ಯಾಂಡೆಲ್ಲ ಕವರ್ ಆಗುತ್ತೆ. ತೆಂಗಿನ ಮರಗಳು, ಮಹಾಗನಿ, ಒಂದು ಹಲಸಿನ ಮರ. ಪ್ರಾಪರ್ಟಿಗೆ ಒಂದು 25 ತೆಂಗಿನ ಮರ ಬರುತ್ತೆ, ಒಂದು 100 ಮಹಾಗನಿ ಗಿಡ ಹಾಕಿದ್ದಾರೆ. ಈ ಪ್ರಾಪರ್ಟಿಗೆ ಅಟ್ಯಾಚ್ ಆಗಿರೋಂತೆ ಒಂದು TC ಕೂಡ ಇದೆ. TC ಇದೆ. ಎಂಪ್ಟಿ ಲ್ಯಾಂಡು, ನೀವು ಯಾವ ಥರ ಬೇಕಾದ್ರೂ ಇಂಪ್ರೂವ್ಮೆಂಟ್ ಮಾಡ್ಕೊಬೋದು. ನೋಡಿ ಹೆಂಗಿದೆ ಪ್ಲೇಸು. ಆ ತೆಂಗಿನ ಮರ ಇದೆಯಲ್ಲ, ಅದೆಲ್ಲ ಲ್ಯಾಂಡ್ ಕವರ್ ಆಗುತ್ತೆ. ಅದು ಒಂದು ಪಂಪ್ಸೆಟ್ ಹೌಸ್ ಇದೆ. ಇಲ್ಲಿ ಕಾಂಪೌಂಡ್ ಹಾಕಿದಾರಲ್ಲ, ಅದು ಫಾರ್ಮ್ ಹೌಸ್ ಮಾಡಿಕೊಂಡು ಅವರು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದಾರೆ. ಮನೆಗಳೆಲ್ಲ ಇದೆ. ನೀವು ಸಾಯಿಲ್ ನೋಡೋದಾದರೆ ರೆಡ್ ಸಾಯಿಲ್ ಇದು ನೋಡಿ, ಫುಲ್ಲು ಕೆಂಪು ಮಣ್ಣು. 2 ಎಕರೆ 25 ಗುಂಟೆ, ಜನರಲ್ ಪ್ರಾಪರ್ಟಿ, ಕ್ಲಿಯರ್ ಟೈಟಲ್ ಇದೆ ಇದು. ಡೈರೆಕ್ಟಾಗಿ ಕೂಡ ನೀವು ರಿಜಿಸ್ಟರ್ ಕೂಡ ಹೋಗ್ಬೋದು. ಎಂಪ್ಟಿ ಲ್ಯಾಂಡ್ ಇದೆ ಇದು. ನೀವು ಯಾವ ರೀತಿ ಬೇಕಾದ್ರೂ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. TC ಕೂಡ ಐತೆ. ಇದು ನಮ್ಮದೇ ಓನ್ ಲ್ಯಾಂಡ್ ಆಗಿರೋದ್ರಿಂದ ಈ ರೇಟ್ ಬಂದು 3.5 ಲಕ್ಷ ಹೇಳ್ತಾ ಇದ್ದೀವಿ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಒಂದು ಕುಂಟೆ 3.5 ಲಕ್ಷ, 2 ಎಕರೆ 25 ಕುಂಟೆ ಪ್ಲಾಟ್ ಇದು.
ಇದು ಬೆಂಗಳೂರು ನೈಸ್ ರೋಡಿಂದ ಒಂದು 30 ಕಿಲೋಮೀಟ್ರ್ ಆಗುತ್ತೆ. ಹಾರೋಹಳ್ಳಿಯಿಂದ 10 ಕಿಲೋಮೀಟ್ರ್ ಆಗುತ್ತೆ. ಇದು ಮರಳವಾಡಿಯಿಂದ 2 ಕಿಲೋಮೀಟ್ರ್ ಆಗುತ್ತೆ. ಇದು ಕನಕಪುರ ಟು ಬೆಂಗಳೂರು ಹೈವೇಯಿಂದ ಒಂದು 6 ಕಿಲೋಮೀಟ್ರ್ ಆಗುತ್ತೆ. ಟಾರ್ ಪಾಯಿಂಟ್ನಿಂದ ಇಲ್ಲಿ 300 ಮೀಟ್ರ್ ಮಣ್ಣು ರೋಡಲ್ಲಿ ಬರಬೇಕಾಗುತ್ತೆ. ಇದು ಆ ರೋಡ್ ತೋರಿಸ್ನಲ್ಲ, ಅದು ಅದೇ ಮಣ್ಣು ರೋಡು. ಆ ರೋಡಲ್ಲಿ ಏಕ ಫುಲ್ಲು ಫಾರ್ಮ್ ಹೌಸ್ಗಳಾಗಿದೆ. ಫುಲ್ಲು ಎಲ್ಲ ಡೆವಲಪ್ಮೆಂಟ್ ಮಾಡಿಕೊಂಡು. ಈ ಫಾರ್ಮ್ ಹೌಸ್ ನೋಡಿ. ಈ ಫಾರ್ಮ್ ಹೌಸು ಬ್ಯಾಕ್ ಸೈಡ್ ಇರೋದು ನಮ್ಮ ಪ್ರಾಪರ್ಟಿ ಇದು. Road attach. ಆ ರೋಡ್ ಬಂದು ಸರ್ಕಾರಿ ರಸ್ತೆ, ನಕಾಸೆ ರೋಡು, ವಿಲೇಜ್ ಮ್ಯಾಪರ್ ರೋಡಲ್ಲಿ ಐತೆ. ರೋಡೆಲ್ಲ ಕ್ಲಿಯರ್ನಾಗೈತೆ. ಒಂದು 20 ಫೀಟು ರೋಡ್ ಬರುತ್ತೆ. ಯಾರಿಗಾರು ಈ ಪ್ರಾಪರ್ಟಿ ಬೇಕಂದರೆ ಕಾಲ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೂಪರ್ ವೆದರು, ಒಳ್ಳೆ ನೀರು ಬೆಲ್ಟ್ ಇರೋವಂಥ ಏರಿಯಾ. ಒಂದು ಬೋರ್ವೆಲ್ ಹಾಕಿಸ್ಕೋಬೇಕಾಗುತ್ತೆ. ನಿಮ್ಮದು TC ಇದೆ. 2 ಎಕರೆ 25 ಕುಂಟೆ ಪ್ಲಾಟ್ ಇದು. ಸುತ್ತ ಬೌಂಡ್ರಿಗೆ ಫೆನ್ಸಿ ನೀವೇ ಹಾಕಿಸ್ಕೊಡಿ ಸರ್ ಅಂದರೆ ನಾವೇ ಹಾಕಿಸ್ಕೊಡ್ತೇವೆ. ಫೆನ್ಸಿನು ಸುತ್ತ ಬೌಂಡ್ರಿಗೆ ನಾವೇ ಅದ್ಬಾಸ್ ಮಾಡಿಸ್ತೀವಿ, ನಾವೇ ಫೆನ್ಸಿನ್ ಕ್ಲಿಯರ್ ಮಾಡಿಕೊಡ್ತೇವೆ ನಿಮಗೆ.